ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ಶುಭೋದಯ. ಕರುನಾಡ ಹಣತೆ ಕವಿ ಬಳಗ ರೀ ಚಿತ್ರದುರ್ಗ ಇವರು ಮಾಡುತ್ತಿರುವ ಕವನ ವಾಚನ ಸ್ಪರ್ಧೆಗೆ ನನ್ನದೊಂದು ಪುಟ್ಟ ಕವನ. ಕವನದ ಶೀರ್ಷಿಕೆ ನಿನ್ನ ಬದುಕು. ಕವನದ ಶೀರ್ಷಿಕೆ ನಿನ್ನ ಬದುಕು. ಇಲ್ಲಿ ನೀ ಅತ್ತರೆ ನೀನೇ ನಿನ್ನ ಕೈಗಳಿಂದ ಕಣ್ಣರೆಸಿ ಮೇಲೇಳಬೇಕು. ಇಲ್ಲಿ ನೀ ಅತ್ತರೆ ನೀನೇ ನಿನ್ನ ಕೈಗಳಿಂದ ಕಣ್ಣರೆಸಿ ಮೇಲೇಳಬೇಕು. ನಿನ್ನ ಜೀವನದ ಯುದ್ಧವಿದು, ನೀನೇ ಹೋರಾಡಬೇಕು. ನಿನ್ನ ಜೀವನದ ಯುದ್ಧವಿದು, ನೀನೇ ಹೋರಾಡಬೇಕು. ನಿನ್ನ ಹೋರಾಟವೆಂದು ನೀ ಮರೆಯದಿರು. ನಿನ್ನ ಹೋರಾಟವೆಂದು ನೀ ಮರೆಯದಿರು. ಜೀವನದ ಈ ಪುಟ್ಟ ಪಯಣದಲ್ಲಿ ನಿನ್ನ ಬದುಕ ನೀನೇ ಸಾಗಿಸಬೇಕು, ಬದುಕಬೇಕು. ಜೀವನದ ಈ ಪುಟ್ಟ ಪಯಣದಲ್ಲಿ ನಿನ್ನ ಬದುಕ ನೀನೇ ಸಾಗಿಸಬೇಕು, ಬದುಕಬೇಕು. ಛಲಗಾತಿಯ ಹಾಗೆ ನಿಭಾಯಿಸಬೇಕು. ಛಲಗಾತಿಯ ಹಾಗೆ ನಿಭಾಯಿಸಬೇಕು ಹಾಗೂ ಹೋರಾಡಬೇಕು. ಒಂಟಿ ಪಯಣದ ಯಾತ್ರೆ ಇದು, ಒಂಟಿಯಾಗಿ ಬಂದೆ ಒಂಟಿಯಾಗಿ ಹೋಗುವೆ ಎಂದು ನೀ ಅರಿಯಬೇಕು. ಒಂಟಿ ಪಯಣದ ಯಾತ್ರೆ ಇದು, ಒಂಟಿಯಾಗಿ ಬಂದೆ ಒಂಟಿಯಾಗಿ ಹೋಗುವೆ ಎಂದು ನೀ ಅರಿಯಬೇಕು. ಯಾರೇ ಜೊತೆ ಬಂದು ಕೈ ಹಿಡಿದರು, ಯಾರೇ ಜೊತೆ ಬಂದು ಕೈ ಹಿಡಿದರು ಸ್ವಲ್ಪ ಸಮಯದ ಜೊತೆಯದು ಎಂದು ನೀ ತಿಳಿಯಬೇಕು. ಯಾರೇ ಜೊತೆ ಬಂದು ಕೈ ಹಿಡಿದರೂ ಸ್ವಲ್ಪ ಸಮಯದ ಜೊತೆಯದು ಎಂದು ನೀ ತಿಳಿಯಬೇಕು. ಯಾರಿದ್ದರೂ ಯಾರಿಲ್ಲದಿದ್ದರೂ, ಯಾರಿದ್ದರೂ ಯಾರಿಲ್ಲದಿದ್ದರೂ ನಿನ್ನ ಪಯಣವಿದು ನೀನೇ ಸಾಗಿಸಬೇಕು. ನಿನ್ನ ಪಯಣವಿದು ನೀನೇ ಸಾಗಿಸಬೇಕು. ಭಗವಂತನ ವರಪ್ರಸಾದವೀ ಜೀವನ, ಭಗವಂತನ ವರಪ್ರಸಾದವೀ ಜೀವನ. ಕೊನೆಯ ನಿಲ್ದಾಣದತ್ತ ನೀ ಸಾಗಬೇಕು. ಕೊನೆಯ ನಿಲ್ದಾಣದತ್ತ ನೀ ಸಾಗಬೇಕು. ಅವ ಕೈ ಹಿಡಿದಿದ್ದಾನೆ, ನೀ ಅವನ ಜೊತೆ ಸಾಗಲೇಬೇಕು. ಧನ್ಯವಾದಗಳು.